Raghu's ಝೋನ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಏನು ಅಂದ್ರೆ ಮಜ್ಜಿಗೆ ಹುಳಿ. ಮಜ್ಜಿಗೆ ಹುಳಿ ಅಂತ ಬಂದ್ಬಿಟ್ಟು ನಾನಾ ತರ ಮಜ್ಜಿಗೆ ಹುಳಿ ಇರುತ್ತೆ. ಇವತ್ತು ಬೂದ್ ಕುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡ್ತಾ ಇರೋದು. ಅದು ಬ್ರಾಹ್ಮಣರ ಮನೆಗಳಲ್ಲಿ ಸ್ಪೆಷಲ್ ಆಗಿ ಮಾಡುವಂತ ಬೂದ್ ಕುಂಬಳಕಾಯಿ ಮಜ್ಜಿಗೆ ಹುಳಿ. ಬನ್ನಿ ಅದನ್ನ ಹೇಗ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಇಲ್ಲಿದೆ. ಮೊದಲನೇದಾಗಿ ಬೂದ್ ಕುಂಬಳಕಾಯಿ ಮುನ್ನೂರು ಗ್ರಾಮ್ ತಗೊಂಡಿದ್ದೀನಿ. ಸಣ್ಣದಾಗಿ ತೊಳೆದು ಸಿಪ್ಪೆ ತೆಗೆದು ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋದು. ಮುನ್ನೂರು ಗ್ರಾಮ್ ಮೊಸರನ್ನ ಸ್ವಲ್ಪ ನೀರು ಹಾಕಿ ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮಸಾಲೆಗೆ ಬೇಕಾಗಿರುವಂಥ ಪದಾರ್ಥಗಳು ನಾಲ್ಕು ಟೇಬಲ್ ಸ್ಪೂನ್ನ ಕಡಲೆಬೇಳೆನ ನೆನೆಸಿ ಇಟ್ಟಿರೋದು ಎರಡು ಅವರು, ಈಗ ಬಸ್ತಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ, ಮೂರು ಇಂಚು ಶುಂಠಿ, ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಬಂದ್ಬಿಟ್ಟು ಸ್ವಲ್ಪ ಕಾಯಿ ತುರಿ, ಒಂದು ಹತ್ತು ಮೆಣಸಿನ್ಕಾಯಿ. ಹತ್ತು ಮೆಣಸಿನ್ಕಾಯಿ ಬೇಕಾದ ಖಾರ ಹೆಚ್ಚಿಗೆ ಬೇಕಾದವ್ರು ಜಾಸ್ತಿ ಹಾಕೋಬಹುದು, ಇಲ್ಲ ಕಮ್ಮಿನೂ ಹಾಕೋಬಹುದು. ಹಾಗೆ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು, ಅರಿಶಿನ ಹಾಗೂ ಒಣಮೆಣಸಿನಕಾಯಿ. ಇದು ಒಗ್ಗರಣೆಗೆ ಬೇಕಾಗಿರೋ ಸಾಮಗ್ರಿಗಳು. ಈಗ ಬನ್ನಿ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲನೇದಾಗಿ ಈಗ ಒಲೆನ ಹಚ್ಚಿ ಸ್ಟಾರ್ಟ್ ಮಾಡೋಣ. ಅದರಲ್ಲಿ ನಾನಿವತ್ತು ಮಣ್ಣಿನ ಮಡಿಕೆಯಲ್ಲಿ ಮಾಡ್ತಾ ಇದ್ದೀನಿ ಮಜ್ಜಿಗೆ ಹುಳಿ. ಮಣ್ಣಿನ ಮಡಿಕೆಯಲ್ಲಿ ಮಾಡಿದ್ರೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಮೊದಲು ಕಾಯಿಲಿ ಸ್ವಲ್ಪ. ಈಗ ಕಾಯ್ದಿದೆ ಮಡಿಕೆ. ಈಗ ಬಂದ್ಬಿಟ್ಟು ಐವತ್ತು ಗ್ರಾಮ್ ಆಗುವಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ಐವತ್ತು ಗ್ರಾಮ್ ಎಣ್ಣೆನ ಹಾಕಿದ್ದೀನಿ. ಐವತ್ತು ಗ್ರಾಮ್ ಎಣ್ಣೆ ಹಾಕಿದೆ, ಕಾಯ್ದಿದೆ. ಈಗ ಈಗ ಒಂದು ಒಂದೂವರೆ ಸ್ಪೂನ್ ಸಾಸಿವೆ ಹಾಕ್ತಾ ಇದ್ದೀನಿ. ಈಗ ಸಾಸಿವೆ ಹಾಕ ಹಾಕಿದೆ. ಈಗ ಸಾಸಿವೆ ಚಟ್ಪಟ್ ಅಂತ ಇದೆ. ಹಾಗೆ ಸ್ವಲ್ಪ ಜೀರಿಗೆ ಹಾಕೋಣ. ಜೀರಿಗೆ ಹಾಕಿ ಸ್ವಲ್ಪ ಇಂಗು, ಹಾಗೆ ಸಣ್ಣಗೆ ಹೆಚ್ಚಿಟ್ಟಿದ್ದಂಥ ಕರಿಬೇವು ಕರಿಬೇವು ಹಾಕೋಣ. ಇದು ಹಾಕಾದ್ಮೇಲೆ ನಾವು ಬೂದ್ ಕುಂಬಳಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಹಾಕಿ ಎಣ್ಣೆಯಲ್ಲಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೂದ್ ಕುಂಬಳಕಾಯಿನ ಫ್ರೈ ಮಾಡಬೇಕು. ಈಗ ಎರಡರಿಂದ ಮೂರು ನಿಮಿಷ ಇದು ಬೇಯ್ತಾ ಇರಲಿ. ಅಷ್ಟರಲ್ಲಿ ಈ ಮಸಾಲೆ ಪದಾರ್ಥ ಏನು ನಾನು ಎತ್ತಿಟ್ಕೊಂಡಿದ್ದೀನಿ ಇದನ್ನೆಲ್ಲ ಬಂದು ಮಿಕ್ಸಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಮೂರು ನಿಮಿಷ ಆಯಿತು. ಇದರಲ್ಲಿ ಬೂದ್ ಕುಂಬಳಕಾಯಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿಟ್ಟಿರುವಂಥ ಮಸಾಲೆ ಪದಾರ್ಥ, ಈಗ ಇದಕ್ಕೆ ಅರಿಶಿನ ಹಾಕಿ ಒಂದು ಸ್ಪೂನ್ ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ಹಾಕಿದ ತಕ್ಷಣ ನಾವು ಈ ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕ್ತಾ ಇದ್ದೀನಿ.
ರುಬ್ಬಿರೋ ಮಸಾಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಮತ್ತೆ ಉಪ್ಪು ಹೆಚ್ಚು ಕಮ್ಮಿ ನೋಡಿಕೊಂಡು ಹಾಕೊಳ್ಳೋಣ. ನಾನು ಬಿಸಿನೀರನ್ನ ಮೊದಲೇ ಕಾಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಬೇಗ ಬೇಯುತ್ತೆ ಅಂತ ಹೇಳಿ. ಈಗ ಮಸಾಲೆ ಚೆನ್ನಾಗಿ ಕುದಿಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಮಸಾಲೆನ ಬೇಯಿಸ್ಬೇಕಾಗತ್ತೆ. ಹಾಗೆ ಬೂದುಕುಂಬಳಕಾಯಿ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡಿ, ಹೀಗೆ ಕುದಿ ಬರುತ್ತೆ. ಹೀಗೆ ಕೈ ಸ್ವಲ್ಪ ಆಡಿಸ್ತಾ ಇರಿ ಚೆನ್ನಾಗಿ. ಅದು ಈ ಕುದಿ ನಿಲ್ಲೋ ತನಕ ಬೇಯೋದಕ್ಕೆ ಬಿಡಬೇಕು. ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಕುದಿ ಆಫ್ ಆಗ್ಬೇಕು. ನೋಡಿ, ಈಗ ಹತ್ತು ನಿಮಿಷ ಆಗಿದೆ. ಒಳಗಿರೋ ಬೂದುಕುಂಬಳಕಾಯಿ ಚೆನ್ನಾಗಿ ಬೆಂದಿದೆ. ಹಾಗೆ ಉಕ್ತಾ ಇರೋದು ಕೂಡ ನಿಂತಿದೆ. ಅಲ್ಲಿಗೆ ಚೆನ್ನಾಗಿ ಬೆಂದಿದೆ, ಹಸಿ ವಾಸನೆ ಕೂಡ ಹೋಗಿದೆ ಅಂತೇಳಿ. ಈಗ ಏನ್ ಮಾಡ್ಬೇಕು ಅಂದ್ರೆ, ನಾವು ಚೆನ್ನಾಗಿ ಬೆಂದಾಗಿದೆ, ಕುದ್ದು ಆಗಿದೆ. ಈಗ ಸ್ಟವ್ನ ಆಫ್ ಮಾಡಿ ಕುದಿಯೋದು ತಣ್ಣಗಾದ್ಮೇಲೆ ನಾವು ಮಜ್ಜಿಗೆ ಮಾಡಿಟ್ಕೊಂಡಿದೀವಲ್ಲ ಮೊಸರನ್ನ ತಗೊಂಡು ಸ್ವಲ್ಪ ಒಂಚೂರು ತಣ್ಣೀರ್ನ ಅರ್ಧ ಗ್ಲಾಸ್ ಆ್ಯಡ್ ಮಾಡಿಕೊಂಡು ಮಜ್ಜಿಗೆ ಮಾಡಿ ಇಟ್ಕೊಂಡಿದೀವಿ. ಇದಕ್ಕೆ ಆ್ಯಡ್ ಮಾಡ್ತಾ ಇದೀವಿ. ಹ್ಮ್ ಸ್ವಲ್ಪ ಈ ಕುದಿಯೋದು ಸ್ಟಾಪ್ ಆಗಬೇಕು. ಈಗ ಸ್ಟವ್ ಆಫ್ ಮಾಡಿದೆ. ಇದು ಒಂದು ನಿಮಿಷ ಆಗಲಿ. ಈ ಒಂದು ನಿಮಿಷದಲ್ಲಿ ನಾವು ಇಲ್ಲಿ ಒಂದು ಸಣ್ಣದಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಮೇಲ್ ಒಗ್ಗರಣೆ ಇದು ಸಣ್ಣದಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಎಣ್ಣೆ ಕಾಯ್ದಿದೆ. ಈಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕರಿಬೇವು, ಹಾಗೆ ಒಂದೆರಡೆ ಒಣ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಇಂಗು ಹಾಕಿ ನೆಕ್ಸ್ಟ್ ಮಾಡಿದ್ರೆ ಸಾಕು. ಇದು ರೆಡಿ ಆಯ್ತು. ಈಗ ರೆಡಿ ಆಗಿದೆ ಇದು. ಈಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಇಲ್ಲಿ ಈಗ ಇದು ತಣ್ಣಗಾಗಿದೆ ನೋಡಿ. ಇಲ್ಲಿ ಒಂದ್ ನಿಮಿಷ ಆಗಿದೆ, ಇದು ಕುದಿಯೋದು ಸ್ಟಾಪ್ ಆಗಿದೆ. ಈ ಟೈಮಲ್ಲಿ ನಾವು ಮೊಸರನ್ನ ಮಜ್ಜಿಗೆ ಮಾಡಿ ಇಟ್ಕೊಂಡಿದೀವಲ್ಲ, ನಿಧಾನಾಗಿ ಆ್ಯಡ್ ಮಾಡ್ಕೊಂತ ಹೋಗ್ಬೇಕು. ಹೀಗೆ ಕಲಿಸ್ತಾ ಇರಬೇಕು. ಮೊಸರು ಹಾಕೊಳ್ತಾ ಹೀಗೆ ನಿಧಾನಾಗಿ ಕಲಿಸ್ಕೊಳ್ತಾ ಹೋಗ್ಬೇಕು. ಚೆನ್ನಾಗಿ ಮಿಕ್ಸ್ ಆಗಬೇಕು.
ಈಗ ಮೊಸರನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಹಾಗೂ ಟೇಸ್ಟಾಗೂ ಇರುತ್ತೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿನ ಹಾಕ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಒಗ್ಗರಣೆ ಕೊಟ್ಟಿದ್ನಲ್ಲ ಅದನ್ನು ಕೂಡ ಈಗ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ಈಗ ರೆಡಿಯಾಗಿದೆ. ಮೇಲೊಗ್ಗರಣೆ ಕೊಟ್ಟಾಯ್ತು. ಈಗ ಸರ್ವಿಂಗ್ ಬೌಲ್ಗೆ ಹಾಕೋಣ. ತುಂಬ ಟೇಸ್ಟ್ ಆಗಿರುವಂಥ ಮಜ್ಜಿಗೆ ಹುಳಿ ರೆಡಿಯಾಗಿದೆ. ಇದು ಅನ್ನದ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಸವಿಬೋದು. ಈ ಮಜ್ಜಿಗೆ ಹುಳಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ.